ನಮಸ್ತೆ, ನಿಕಿತಾ ಕಿಚನ್ಗೆ ಸ್ವಾಗತ. ನಾನಿವತ್ತು ಮಸಾಲ ಮಿರ್ಚಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ಮಸಾಲ ಮಿರ್ಚಿ ಮಾಡೋಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಒಂದು ಕಪ್ ಹಸಿಬೇಳೆ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಎರಡು ಸ್ಪೂನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನ್ ಸೋಡಾ ಪುಡಿ ತೊಗೊಂಡಿದ್ದೀನಿ. ಹಾಗೆ ಒಂದಾರು ದಪ್ಪ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿಬಿಟ್ಟು ಬೀಜ ಎಲ್ಲ ತೆಗ್ದಿದ್ದೀನಿ. ಒಂದು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಚಾಟ್ ಮಸಾಲ, ಅರ್ಧ ಸ್ಪೂನ್ ಜೀರಿಗೆ ಪೌಡ್ರು, ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಹಸಿಬೇಳೆ ಹಿಟ್ಟು ಅಕ್ಕಿ ಹಿಟ್ಟಿಗೆ ತೋರಿಸಿದ್ನಲ್ವ, ಜೀರಿಗೆ ಅಜ್ವಾನನ ಕೈಯಿಂದ ಸ್ವಲ್ಪ ತಿಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಎರಡು ಸ್ಪೂನು ಕಾದಿರುವಂಥ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಜಾಸ್ತಿ ಕಾದಿರಬೇಕು, ಹಾಕು ಹಾಕಿದ ಮೇಲೆ ಗುಳ್ಳೆ ಥರ ಏಳಬೇಕು ಹಿಟ್ಟು ಮೇಲೆ, ಆ ಥರ ಜಾಸ್ತಿ ಕಾದಿರುವಂಥ ಎಣ್ಣೆ ಹಾಕ್ಕೊಳ್ಳಿ. ಇವಾಗ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಕೋತಾ ಕಲಿಸ್ಕೊತಾ ಇದ್ದೀನಿ ನೋಡಿ. ತುಂಬ ಮಿದುವಾಗಿ ಕಲಿಸ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಗ ಯಾವುದೇ ಥರ ಗಂಟು ಇರಲಾರ್ದ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ತೋರಿಸ್ತಿದ್ದೀನಲ್ವ, ಆ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಂದೇ ಸರಿ ಹಾಕ್ಕೋಬೇಡಿ, ತುಂಬ ಮೆದುವಾಗಿಬಿಡುತ್ತೆ, ಗೊತ್ತಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ನೀರು ಹಾಕ್ಕೋತಾ ಕಲಿಸ್ಕೊಳ್ಳಿ. ಈವ್ನಿಂಗ್ ಟೈಮ್ನಲ್ಲಿ ಟೀ ಜೊತೆ ಸಖತ್ತಾಗಿರುತ್ತೆ ಇದು ಮಿರ್ಚಿ, ಮಸಾಲೆ ಮಿರ್ಚಿ. ಒಂದ್ಸರಿ ಟ್ರೈ ಮಾಡಿ. ಇವಾಗ ನೋಡಿ, ಕಲಿಸ್ಕೊಂಡಿದ್ದೀನಿ, ರೆಡಿಯಾಗಿದೆ. ಈ ಥರ ಸ್ವಲ್ಪ ಗಟ್ಟಿಯಾಗೇ ಇರಲಿ, ತೀರಾ ಅಳಕ್ ಮಾಡ್ಕೋಬೇಡಿ. ಇವಾಗ ರೆಡಿಯಾಗಿದೆ ಅಲ್ವಾ, ಇದನ್ನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಸೈಡಲ್ಲಿ ಇಟ್ಬಿಡಿ. ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಟ್ಲ ತೊಗೊಂಡಿದ್ದೀನಿ. ಆ ಬಟ್ಲಕ್ಕೇ ಸಣ್ಣದಾಗಿ ಕಟ್ ಮಾಡಿದ್ನಲ್ವ ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತೀನಿ. ಹಾಗೆ ಚಾಟ್ ಮಸಾಲ, ಜೀರಿಗೆ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ ಎಲ್ಲನೂ ಹಾಕೋತಾ ಇದ್ದೀನಿ ನೋಡಿ.
ಉಪ್ಪು ಕೂಡ ಹಾಕಿದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಮಿರ್ಚಿ ಹಿಟ್ಟಿಗೂ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ ಇದು ಮಸಾಲೆಗೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಳ್ಳಿ. ನಾನು ವಿಡಿಯೋ ಆನ್ ಮಾಡಿರಲಿಲ್ಲ ಅದು ಹಾಕುವಾಗ, ಅದಕ್ಕೋಸ್ಕರ ಸ್ಕಿಪ್ ಆಗಿದೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮಸಾಲೆ ರೆಡಿ ಆಯಿತು ನೋಡಿ. ಇವಾಗ ನೋಡಿ ನಾನು ಸ್ಟೋವ್ ಹಚ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಒಂದು ಕಡಾಯಲ್ಲಿ. ಆವಾಗಲೇ ಸ್ವಲ್ಪ ಕಾದೆಣ್ಣೆ ಹಾಕ್ಕೋಬೇಕಿತ್ತಲ್ವ, ಅದಕ್ಕೋಸ್ಕರ ಆವಾಗಲೇ ಕಾಯಕ್ಕೆ ಇಟ್ಕೊಂಡ್ಬಿಟ್ಟೆ. ಇವಾಗ ಎಣ್ಣೆ ಕಾದಿದೆ ಅಂತ ನೋಡೋಕ್ಕೆ ಸ್ವಲ್ಪ ಹಿಟ್ಟು ಬಿಟ್ಬಿಟ್ಟು ನೋಡ್ತಾಯಿದ್ದೀನಿ. ನೋಡಿ ಗುಳ್ಳೆಗಳು ಹೇಳ್ತಾ ಇದೆ ಅಲ್ವಾ, ಹಾಗಂದರೆ ಕಾದಿದೆ ಅಂತ ಅರ್ಥ. ಇವಾಗ ಮಿರ್ಚಿ ಬಿಡೋಣ. ನೋಡಿ ಈ ಥರ ಮಿರ್ಚಿ ತೊಗೊಂಡ್ಬಿಟ್ಟು ಎಣ್ಣೆಯಲ್ಲಿ ಅದ್ದಿ ಸುತ್ತಲಿ ಹಿಟ್ಟು ಹತ್ಕೊಳ್ಳೋ ಥರ ಮಾಡಿಕೊಂಡು ಹೀಗೆ ಬಿಡಬೇಕು ಮಿರ್ಚಿನ. ಇವಾಗ ಇನ್ನೂ ಒಂದು ಮಿರ್ಚಿ ಬಿಡ್ತಾಯಿದ್ದೀನಿ ನೋಡಿ, ಇವಾಗ ಸೆಕೆಂಡ್ ಒನ್ನು. ಇವಾಗ ಮೂರನೇ ಮಿರ್ಚಿನೂ ಬಿಡ್ತಾಯಿದ್ದೀನಿ. ನಾನು ಒಂದು ಸರಿಗೆ ಮೂರು ಮಿರ್ಚಿ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಕೆಳಗಡೆ ಭಾಗ ಬೆಂದಿದೆ. ಇವಾಗ ಟರ್ನ್ ಮಾಡಿಬಿಟ್ಟು ಈ ಸೈಡೂ ಎಣ್ಣೆಯಲ್ಲಿ ಕರ್ ಕರೀತಾ ಇದ್ದೀನಿ. ಇವಾಗ ಮೂರು ಮಿರ್ಚಿನೂ ಈ ಥರ ತಿರುವಿ ಹಾಕ್ಕೊಂಡು ಆ ಸೈಡು ಚೆನ್ನಾಗಿ ಕರ್ಕೋತೀನಿ ಎಣ್ಣೆಲಿ. ನೋಡಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಕರಿಬೇಕು. ನೋಡಿ ಎಷ್ಟು ದಪ್ಪ ಉಬ್ಬಿ ಬಂದಿದೆ. ಸ್ವಲ್ಪ ಹಿಟ್ಟಲ್ಲಿ ಜಾಸ್ತಿ ಮಿರ್ಚಿ ಮಾಡ್ಬೋದು. ಇದು ಈವ್ನಿಂಗ್ ಟೈಮು ಟೀ ಜೊತೆ ಅಂಕೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೋತಾ ಇದ್ದೀನಿ. ನೋಡಿ ಕಲರೆಲ್ಲ ಗೋಲ್ಡನ್ ಕಲರಾಗಿ ಹೆಂಗೆ ಬಂದಿದೆ. ಈ ಥರ ಗೋಲ್ಡನ್ ಕಲರ್ವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಆವಾಗಲೇ ಮಿರ್ಚಿನ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಥರ ಮತ್ತೆ ಒಂದು ಸರಿ ಕಟ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಮಧ್ಯದಲ್ಲಿ ಎಲ್ಲ ಮಿರ್ಚಿನೂ ಕಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಮಸಾಲೆ ತುಂಬೋಕ್ಕೆ ಈಸಿ ಆಗಲಿ ಅಂತ. ಮೇಲ್ಮೇಲೆ ಹಾಕಿದರೆ ಉದುರೋಗ್ಬಿಡುತ್ತೆ. ಈ ಥರ ಒಳಗೆ ತುಂಬಿದರೆ ತಿನ್ನುವಾಗ ಚೆನ್ನಾಗಿ ಫ್ಲೇವರ್ ಬರುತ್ತೆ, ಜಾಸ್ತಿನೂ ಹಾಕ್ಬೋದು ಅನ್ನೋದಕ್ಕೋಸ್ಕರ ಆ ಥರ ಕಟ್ ಮಾಡಿದ್ದೀನಿ ಮತ್ತೆ ಒಂದು ಸರಿ. ಇವಾಗ ನೋಡಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲೆನ ಏನು ಮಿರ್ಚಿ ಮಧ್ಯಭಾಗ ಕಟ್ ಮಾಡಿದ್ವಲ್ಲ, ಆ ಮಧ್ಯಭಾಗದಲ್ಲಿ ಹಾಕಿ ತುಂಬ್ತಾಯಿದ್ದೀನಿ.
ನಾನು ಯೂಸ್ ಮಾಡಿರುವಂಥ ಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಇದು ದಪ್ಪ ಮೆಣಸಿನ್ಕಾಯಿ ಮಿರ್ಚಿಗಂತಲೇ ಸಿಗುತ್ತೆ. ಇದು ಸಿಕ್ಕಿಲ್ಲ ಇಲ್ಲ ಅಂದರೆ ನೀವು ಬೇರೆ ಮೆಣಸಿನ್ಕಾಯಿ ಏನಾದರೂ ಯೂಸ್ ಮಾಡ್ತಾಯಿದ್ದರೆ ಅದು ಖಾರ ಇದ್ದರೆ ಈ ಮಸಾಲೆ ಏನು ಮಾಡ್ಕೊಂಡಿದ್ದೀನಲ್ವ, ಈ ಮಸಾಲೆಗೆ ಖಾರ ಹಾಕಿದ್ದೀನಲ್ವ, ಅದನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ಬರೀ ಈರುಳ್ಳಿ, ಚಾಟ್ ಮಸಾಲ, ಜೀರಿಗೆ ಪೌಡ್ರು ಮತ್ತು ಉಪ್ಪು ಹಾಕ್ಕೊಂಡು ಅಷ್ಟೇ ತುಂಬ್ಕೋಬೋದು. ನಿಮ್ಮದು ಮೆಣಸಿನ್ಕಾಯಿ ಯೂಸ್ ಮಾಡಿರುವಂಥ ಮೆಣಸಿನ್ಕಾಯಿ ಖಾರ ಇದ್ದರೆ ಮಾತ್ರ ಅಚ್ಚ ಖಾರದ ಪುಡಿನ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಸ್ಪೈಸಿಯಾಗಿ ಬೇಕು, ಅದು ಇರಲಿ ಇದು ಇರಲಿ ಅಂದರೆ ಯೂಸ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ನೋಡಿ, ಇವಾಗ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಯ್ತು ನೋಡಿ. ತುಂಬ ಚೆನ್ನಾಗಿರುತ್ತೆ ಮಸಾಲ ಮೆಣಸಿನ್ಕಾಯಿ ಬಜ್ಜಿ. ನೀವು ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thanks for watching.